ಒಂಥರ ಥ್ರಿಲ್ಲಿಂಗ್ ಆಗಿದೆ, ಯಾಕಂದ್ರೆ ಫಸ್ಟ್ ಟೈಮ್ ನಾನು ಈ ತರ ನಮ್ ಗಾಡಿ ಬಿಟ್ಟು ನೆಕ್ಸ್ಟ್ ಇನ್ನೊಂದು ಗಾಡಿ ಹೋಗ್ತಾ ಇದೀನಿ. ನಮ್ ಕಾರ್ ಬಂದಾಗ್ಲಿಂದ ಅಂತಂದ್ರೆ ಇದೇ ಗಾಡಿನೇ. ಕಾರ್ ಇಸ್ಕೊಂಡು ಇವಾಗ ಹೋಗ್ತಾ ಇದೀವಿ. ಬೇರೆದೊಂದು ಮೈಂಡಲ್ಲಿ ಇದೆ ನಮ್ಮಿಬ್ರಿಗೂ, ಸೊ ಅದನ್ನ ತಗೊಳ್ಬೇಕಾದ್ರೆ ಹೇಳ್ತೀನಿ. ಸ್ವಲ್ಪ ಜ್ಯುವೆಲರಿ ಶಾಪ್ಗೆ ಹೋಗ್ಬೇಕು. ರಾತ್ರಿ ಅದೇ ಕೆಲಸ ಕೊಡೋದು. ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈಗ ಟೈಮು ಬಂದು 4:30 ಆಗಿದೆ. ಸೊ ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಬಂದು ನಾವು ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ತಿರುಪತಿಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಆ ವ್ಲಾಗೇನೆ ತಿರುಪತಿಗೆ ಹೋಗ್ತಾ ಇದ್ದೀವಿ ಇವತ್ತು ನೈಟು. ಆ್ಯಂಡ್ ಇವತ್ತು ಈಗ ಬಂದು ನೈಟ್ ಹೋಗ್ತಾ ಇದ್ದೀವಿ, 2 o'clock ಮೇಲೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಏನಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತಂದರೆ, ನಮ್ಮ ಗಾಡಿಯಲ್ಲಿ ನಾವು ಹೋಗ್ತಾರೋ ಅಷ್ಟು ಜನ ಸಾಕಾಗಲ್ಲ. ಸೊ ಹಾಗಾಗಿ ನಾವಿವಾಗ ನನ್ನ ಫ್ರೆಂಡ್ ಅವ್ರ ತಮ್ಮ ಹತ್ರ ಫಾರ್ಚುನರ್ ಇಸ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಗಾಡಿಯಲ್ಲಿ ಅಷ್ಟು ಜನ ಸಾಕಾಗಲ್ಲ, ಸ್ವಲ್ಪ ಜಾಸ್ತಿ ಜನ ಇದ್ದೀವಿ. ನಾನು, ನನ್ನ ಹಸ್ಬೆಂಡು, ನವೀನಣ್ಣ, ಅವ್ರ ವೈಫು, ಮಗು, ಅವರಮ್ಮ, ನಮ್ಮಜ್ಜಿ, ನನ್ನ ಮಕ್ಳು, ಇಷ್ಟು ಜನ ನಮ್ಮ ಗಾಡಿಯಲ್ಲಿ ಆಗಲ್ಲ. ಬರೀ ನಾನು, ನನ್ನ ಹಸ್ಬೆಂಡು, ಶಾರದಾ, ಮಗು, ಅಣ್ಣ ಆಗಿದ್ದಿದ್ರೆ, ಮಕ್ಕಳಾಗಿದ್ರೆ ಹೋಗಿರ್ಬೋದಿತ್ತು. ಸೊ ನಮ್ಮಜ್ಜಿ ಅವರಮ್ಮ ಎಕ್ಸ್ಟ್ರಾ ಬರ್ತಾ ಇರೋದ್ರಿಂದ ಸೊ ಈ ಗಾಡಿಯಲ್ಲಿ ಜಾಗ ಸಾಕಾಗಲ್ಲ. ಹಾಗಾಗಿ ಇವತ್ತು ಅವ್ರ ಗಾಡಿನ ಇಸ್ಕೊಂಡು ಹೋಗ್ತಾ ಇದೀವಿ. ಸೊ ಕಾರೆಲ್ಲ ವಾಶ್ ಮಾಡಿ ಇಟ್ಟಿದ್ದಾನೆ ಪಾಪ. ನಮ್ಮ ಗಾಡಿನ ಅವ್ರ ಹತ್ರ ಬಿಟ್ಬಿಟ್ಟು, ಅವ್ರಿಗೇನಾದ್ರು ಎಮರ್ಜೆನ್ಸಿ ಬೇಕು ಅಂತಂದ್ರೆ ಯೂಸ್ ಆಗುತ್ತಲ್ವ, ಸೊ ಹಾಗಾಗಿ ಅವ್ರು ನಮ್ಮ ಗಾಡಿನ ಅವ್ರ ಹತ್ರ ಬಿಟ್ಬಿಟ್ಟು ಅವ್ರ ಗಾಡಿನ ನಾವು ಎತ್ಕೊಂಡು ಹೋಗ್ತಾ ಇದೀವಿ. ಸೊ ಇವತ್ತು ನೈಟ್ ಬಿಡಬೇಕು, ಮತ್ತೆ ನೈಟ್ ಹೋಗಿ ಇಸ್ಕೊಂಬರೋದಕ್ಕಾಗಲ್ಲ. ಸೊ ಹಾಗಾಗಿ ಇವಾಗಲೇ ಹೋಗಿ ಇಸ್ಕೊಂಬಂದ್ಬಿಡೋಣ ಅಂತ. ಸೊ ಹಾಗೆ ಸ್ವಲ್ಪ ಜ್ಯುವೆಲರಿ ಶಾಪಲ್ಲಿ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಇವತ್ತು ಹೋಗ್ಬೇಕು. ಇನ್ನೂ ಪ್ಯಾಕಿಂಗ್ ಕಂಪ್ಲೀಟ್ ಆಗಿಲ್ಲ. ನಂದು ಮಕ್ಕಳದ್ದು ಮಾತ್ರ ಸ್ವಲ್ಪ ಬಟ್ಟೆನೆಲ್ಲ ಎತ್ತಿಟ್ಟಿದ್ದೀವಿ. ನಂದು ಮಕ್ಕಳದು ಬಟ್ಟೆ ಎಲ್ಲ ಎತ್ತಿಟ್ಟಿದ್ದೀವಿ, ಅಜ್ಜಿದೆಲ್ಲ. ನನ್ನ ಹಸ್ಬೆಂಡ್ ಮಾತ್ರ ಇನ್ನೂ ಎತ್ತಿಟ್ಟಿಲ್ಲ. ಅವ್ರದ್ದು ಯಾವಾಗಿದ್ರು ಲಾಸ್ಟ್ ಮೂಮೆಂಟಲ್ಲೇ ಬಟ್ಟೆ ಕೊಡ್ತಾರೆ. ಸೊ ಅವ್ರದ್ದೊಂದು ಹಾಕಿದ್ರೆ ಸ್ವಲ್ಪ ಬ್ಯಾಗ್ ಪ್ಯಾಕ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಸೊ ಏನೇನು ನೀಡ್ಸ್ ಇದೆ, ಅಜ್ಜಿನ ಕರ್ಕೊಂಡು ಹೋಗ್ತಾ ಇದೀವಲ್ಲ, ಎಕ್ಸ್ಟ್ರಾ ಕೇರ್ ಲೈಕ್ ಮೆಡಿಸಿನ್ಸ್ ಎಲ್ಲ ತೊಗೊಳ್ಬೇಕು. ಮತ್ತು ಅವ್ರಿಗೆ ಚಳಿ ಆಗಲ್ಲ, ಸ್ವೆಟರು, ಶಾಲು, ಮತ್ತು ವಿಕ್ಸು, ಕಾಟನ್ನು ಇದನ್ನೆಲ್ಲ ತೊಗೊಳ್ಬೇಕು. ಸೊ ಹಾಗಾಗಿ ಹೋಗಿ ಇಲ್ಲಿಂದ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ನೈಟಿಗೆ ಡಿನ್ನರ್ ಎಲ್ಲ ಮುಗಿಸಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಹೊರಡೋ ಟೈಮಲ್ಲಿ ದೀಪ ಹಚ್ಚಿ ಹೊರಡೋದು ಅಂತ ಅಂದ್ಬಿಟ್ಟು. ಸೊ ಈ ವ್ಲಾಗ್ ಚೆನ್ನಾಗಿರುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಯಾರಾದರೂ ನೋಡ್ತಾ ಇದ್ರೆ ಫಸ್ಟ್ ಟೈಮು, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ.
ಎಲ್ಲ ಕ್ವಶನ್ ಕೇಳು.
We are going outside.
ನಾನು ಆಚೆ ಹೋಗ್ತಾ ಇದ್ದೀನಿ.
ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಾಡ್ತಾರೆ, ಸಾರಿ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದಾನೆ ಇಂಗ್ಲೀಷ್ನ.
We are on the way.
ನಾನು ಹೋಗ್ತಾ ಇದ್ದೀನಿ.
ಎಲ್ಲಿ? ಆಕಾಶದ ಮೇಲ?
ರೋಡ್.
Road.
ನೀನು ಹೋಗ್ತಾ ಇದ್ದೀನಿ. ಆಮೇಲೆ
We will come soon ಹೇಳ.
ನಾನು ಬೇಗ ಬರ್ತೀನಿ.
ನಾವು
I am taking 2 days leave.
ಅಂಟಕ್ಕೆ ನಾನು 2 days holiday ಆಗ್ತಾ ಇದ್ದೀನಿ.
ಅದನ್ನ ಮಾತ್ರ ಚೆನ್ನಾಗಿ ಕಲ್ತಿರ್ತೀಯಲ್ಲ.
ಹ್ಞೂ.
ಆಯ್ತು, Thursday, Friday, Saturday 3 days school absent.
ಅದೇನು ನೋಟ್ಸ್ ಅದೇ.
ಎಷ್ಟು ರಜೆ ಆಗ್ತಾ ಇರೋದು ಚಿಂಟು ನೀನು? ಗ್ರಾಫೈಟ್ ಇಂಡಿಯಾ ಹತ್ರ ಇದ್ದೀವಿ. ಈ ರೋಡಿಗೆ ಬಂದು ಎಷ್ಟು ವರ್ಷ ಆಯ್ತು ಅಂದರೆ, ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆಲ್ಲ ಇದೇ ರೋಡಲ್ಲೇ ಓಡಾಡ್ತಾ ಇದ್ದಿದ್ದು. ಎಷ್ಟು ಇಂಪ್ರೂವ್ ಆಗಿದೆ, ಎಷ್ಟು ಚೇಂಜ್ ಆಗಿದೆ. 10 ವರ್ಷ ಆದಮೇಲೆ ಈ ರೋಡಲ್ಲಿ ಬಂದಿರೋದು. ಅದಕ್ಕೆ ಮುಂಚೆನೂ ಬಂದಿಲ್ಲ, ಮದುವೆ ಆದಮೇಲೆ ಬಂದೇ ಇಲ್ಲ ಈ ರೋಡ್ ಕಡೆ.
ಅಯ್ಯಯ್ಯೋ.
Peak time, full traffic. ನನ್ನ ಹಸ್ಬೆಂಡ್ಗೆ ತುಂಬಾ ಆಸೆ ಇತ್ತು ಫಾರ್ಚುನರ್ ಗಾಡಿ ತೊಗೊಳ್ಬೇಕು, ಅದನ್ನು ಒಂದ್ಸಲ ಓಡಿಸ್ಬೇಕು ಅಂತ. ಆ ಆಸೆನ ಇವಾಗ ನಾನು ಈಡೇರಿಸ್ತಾ ಇದ್ದೀನಿ. ಅಂದರೆ ನನ್ನ ಫ್ರೆಂಡ್ ತಮ್ಮ ಹತ್ರ ಈಸ್ಕೊಟ್ಟು ಆ ಗಾಡಿ ಓಡಿಸೋ ಅಂತ ಆಸೆನ ಈಡೇರಿಸ್ತಾ ಇದ್ದೀನಿ. ನಮ್ಮ ಕಾರ್ ನೋಡೋದಕ್ಕೆ ಒಂಥರ ಖುಷಿ.
ಆ್ಯಕ್ಚುಲಿ ನಮ್ಮ.
ಅದು ಒಂಥರ ಕಲರ್ ಎಷ್ಟು ಚೆನ್ನಾಗಿದೆ ಅಂದರೆ, ಆರೆಂಜ್ ಕಲರು ನನ್ನ ಮಗಳು ಸೆಲೆಕ್ಟ್ ಮಾಡಿದ ಕಲರು ಆವಾಗ ಸ್ಟಾರ್ಟಿಂಗಲ್ಲಿ ತೊಗೊಳ್ಬೇಕಾದ್ರೆ. ಸೊ ಅದೊಂಥರ ಜಾಸ್ತಿ ಯಾರು ಯೂಸ್ ಮಾಡಲ್ಲ ಸೆಲೆರಿಯೋದಲ್ಲಿ, ತುಂಬ ರೇರ್ ಕಲರ್ ಇದು. ಸೊ ನಂಗೆ ತುಂಬ ಇಷ್ಟ ಆಯಿತು ನನ್ನ ಮಗಳ ಸೆಲೆಕ್ಷನ್ನು. ಸೊ ಈ ಗಾಡಿನ ನಾವಿವತ್ತು ನನ್ನ ಫ್ರೆಂಡ್ ಹತ್ರದಿಂದ ಈಸ್ಕೊಳ್ತಾ ಇದ್ದೀವಿ.
ನಂದಲ್ಲ, ಅನ್ನ ತೆಗಿಬೇಕು ನೀವು.
ಇಬ್ಬರದು ಬರ್ತೆ.
Okay, happy journey.
Thank you, bye.
Diesel diesel.
Loki ಬರೋದು ಫೋನೇ ಮಾಡಿಲ್ಲ, ಅದೇನು ಬೈಕೊಳ್ತಾಳೋ ಗೊತ್ತಿಲ್ಲ ಹೇಳು. ಅವತ್ತು ನಿನ್ನ ಹತ್ರ ಕಾರ್ ಕೇಳ್ದಾಗ ಮಾಡಿದ್ದಷ್ಟೇ, ಆಮೇಲೆ ಮೆಸೇಜ್ ಮಾಡಿದ್ದೆ.
ಹಾಂ,
ನಾನು ಕಳಿಸಿ, ನಾನು ಇದ್ರಲ್ಲಿ
ಹಾಕ್ಸ್ಕೊಡ್ತೀನಿ.
ಗಾಡಿ ನಂಬರ್ ಹಾಕಿದ್ರೆ ಬರುತ್ತೆ.
ಗಾಡಿ ನಂಬರ್ ಹಾಕಿ ಬರ್ತಾನೆ.
ಫೋನ್ ಪೇ ಹಾಕಿದ್ರೆ ಗಾಡಿ ನಂಬರ್ ಹಾಕಿದ್ರೆ ಬಂದ್ಬಿಡುತ್ತೆ.
ಹಾಂ ಸರಿ ಸರಿ.
ಸರಿ, ಫೋನ್ ಕನೆಕ್ಟ್ ಮಾಡ್ಕೊಳ್ಳಿ, ಸಾಂಗ್ ಹಾಕೊಂಡು ಹೋಗಿ.
ಸಪೋಸ್ ಆಗಿಲ್ಲ ಅಂತಂದ್ರೆ
ಇಲ್ಲ,
ಮಾಡ್ತೀನಿ ರಾತ್ರಿ. ಅದೇ ಕೆಲಸ ಕೊಡೋದು, ಅದೇ ಕೆಲಸ ಕೊಡೋದು.
ಅದೇ ಕೆಲಸ ಏನಾ?
ಪೆಟ್ರೋಲ್ ಯಾವ ಸಾಂಗ್ ಬೇಕು ಎಲ್ಲ ಹಾಕ್ತೀನಿ.
ಇವಾಗ ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ತೆಗಿಬೇಕಾದ್ರದ್ದು, ಅದನ್ನ ತೆಗೆದ್ಬಿಟ್ಟು ಇಲ್ಲಿ ಬಂದು ಕೂರ್ಸ್ಬಿಡ್ತೀನಿ.
ಹಾಂ,
ಲಗೇಜ್ ಎಲ್ಲ ಇಡ್ಬೇಕಾದ್ರೆ ಸೆಂಡ್ ಹಾಕ್ಬಿಟ್ಟೆ ಬಾ ಅಂತ.
ಸರಿ, okay okay, see, bye bye
okay
ಸರಿ, ಬಾಯ್ ಬಾಯ್.
bye.
ಚಿಂಟು ಬಾಯ್ ಹೇಳು.
ಬಾಯ್ ಹೇಳು.
ಆ ಸೀಟ್ ಬೆಂಡ್ ಮಾಡ್ಕೋಬೇಕಂದ್ರೆ ಗೊತ್ತಲ್ಲ?
ಹಿಂದೆ ಬ್ಯಾಗು ಎಲ್ಲ ಐತೆ,
ಹಾಂ ಇದ್ದಾನೆ.
ಹಾಂ, ಹಿಂದೆ ಯಾರನ್ನ ಹೋಗ್ಬೇಕಂದ್ರೆ ಮುಂದೆ ಸರ್ ಹೋಗುತ್ತಾರ, ಇನ್ನೊಂದು ಹೋಗ್ಬೇಕು.
ಬ್ಯಾಗು ಎಲ್ಲ. ಫಸ್ಟ್ ಡೇ ಹೋಯ್ತೆ.
ಸೊ ಕಾರ್ ಇಸ್ಕೊಂಡು ಇವಾಗ ಹೋಗ್ತಾ ಇದೀವಿ. ಮಳೆ ಲೈಟಾಗಿ ಬರ್ತಾ ಇದೆ.
ಆನೆ ಗಾಡಿ ಇದು.
ಫಸ್ಟ್ ಟೈಮ್ ನಾನು ಈ ಥರ ನಮ್ಮ ಗಾಡಿ ಬಿಟ್ಟು ನೆಕ್ಸ್ಟ್ ಇನ್ನೊಂದು ಗಾಡಿ ಹೋಗ್ತಾ ಇದೀನಿ.
ಅದೇ ಗಾಡಿ.
ನಮ್ಮ ಕಾರ್ ಬಂದಾಗ್ಲಿಂದ ಅಂತಂದ್ರೆ ಇದೇ ಗಾಡಿನೇ. ಒಂಥರ ಥ್ರಿಲ್ಲಿಂಗ್ ಆಗಿದೆ. ಯಾಕಂದರೆ ನನ್ನ ಹಸ್ಬೆಂಡ್ ಬೇರೆ ಗಾಡಿ ನೋಡ್ತಾ ಇದ್ದೀನಿ, ನಾನು ಅವ್ರ ಜೊತೆ ಹೋಗ್ತಾ ಇರೋದು ಇದೆ ಫಸ್ಟ್. ನಮ್ಮ ಗಾಡಿಯಲ್ಲಿ ಅದೇ ಹೋಗ್ತಾ ಇರ್ತೀನಲ್ಲ, ಸೊ ಇವ್ರ ಜೊತೆ ಇದೆ ಫಸ್ಟು.
ಮಾ ಪಿಲ್ಲೋ,
ಸೊ ಮಳೆ ಲೈಟಾಗಿ ಜಿನುಗ್ತಾ ಇದೆ, ಒಂಥರ ಚೆನ್ನಾಗಿದೆ, ಕೂಲ್ ಕೂಲ್ ವೆದರು.
ಮಾ ಪಿಲ್ಲೋ ಇಟ್ಬಿಟ್ಟವ್ರೆ.
ಹಾಂ, ಇರ್ಲಿ ಬಿಡು.
ಮಾಡ್ಕೊಳಕ್ ಹಿಂಗೆ.
ನೀನು ಮಲ್ಕೊಳ್ಳೋದಕ್ಕೆ. ಸೊ ನಾವು ಅದೇ ಅನ್ಕೊಳ್ತಾ ಇದ್ವಿ, ನಾವು 7 ಸೀಟರ್ ತಗೊಳ್ಬೇಕು ಅಂತ ಅನ್ಕೊಳ್ತಾ ಇದೀವಿ. ಬಟ್ ಎಲ್ಲದಕ್ಕೂ ಟೈಮ್ ಕೂಡ ಬರ್ಬೇಕಲ್ವಾ.
ಫಾರ್ಚುನರ್ ತಗೊಂತೀವಿ ಮತ್ತೆ.
<laughs> ನನ್ನ ಹಸ್ಬೆಂಡ್ ಫಾರ್ಚುನರೇ ತಗೊಳ್ತಾರಂತೆ. ಇಲ್ಲ ಇಲ್ಲ, ನಾನು ಅದಕ್ಕೆಲ್ಲ ಹೋಗಲ್ಲ. ಬೇರೆ ಯಾವುದೋ ಒಂದು ಇದೆ, ಅದು ತಗೊಳ್ಬೇಕಾದ್ರೆ ಹೇಳ್ತೀನಿ. ಬೇರೆದೊಂದು ಮೈಂಡಲ್ಲಿ ಇದೆ ನಮ್ಮಿಬ್ರಿಗೂ, ಸೊ ಅದನ್ನ ತಗೊಳ್ಬೇಕಾದ್ರೆ ಹೇಳ್ತೀನಿ.
ನೋಡಿ ನೋಡಿ,
ಸೊ ಇವಾಗ ನಾವು ಮನೆಗೆ ಹೋಗ್ತಾ ಇದೀವಿ. ಮನೆಗಲ್ಲ, ಫಸ್ಟು ಸ್ವಲ್ಪ ಜ್ಯುವೆಲ್ರಿ ಶಾಪ್ಗೆ ಹೋಗ್ಬೇಕು, ಅಲ್ಲಿಂದ ಆಮೇಲೆ ಮನೆಗೆ ಹೋಗ್ಬೇಕು. ಸ್ವಲ್ಪ ಇವ್ರಿಗೆ ಕೆಲಸ ಕೊಡಬೇಕು, ಸ್ವಲ್ಪ ತಿರುಪತಿದು ಇದು
ರೆಕಾರ್ಡ್ ಆಗ್ತೈತಲ್ಲೇ.
ಡಾಕ್ಯುಮೆಂಟ್ಸ್ ಅಂದರೆ ಟಿಕೆಟ್ ಬುಕ್ ಮಾಡ್ಕೊಂಡಿರೋದು ಮತ್ತು ರೂಮ್ ಬುಕ್ ಮಾಡ್ಕೊಂಡಿರೋದು ಎಲ್ಲನೂ ಅದ್ರದ್ದು ಫಾರ್ಮ್ ಎಲ್ಲ ತೆಗಿಬೇಕು, ಕಾಪಿ ತೆಗಿಬೇಕು.
ರೆಕಾರ್ಡ್
ಆಮೇಲೆ ಮತ್ತು ಇದಕ್ಕೆ ಸ್ವಲ್ಪ ಸಾಂಗ್ಸ್ ಎಲ್ಲ ಸೆಟ್ ಮಾಡಬೇಕು. ಸೊ ಇದನ್ನು ಮಾಡಿಕೊಂಡು ಕೆಲಸ ಮತ್ತು ಲಗೇಜ್ ಎಲ್ಲ ಸ್ವಲ್ಪ ಇವಾಗಲೇ ಇಳಿಸ್ಬಿಡ್ಬೇಕು, ಯಾಕೆಂದರೆ ನೈಟಲ್ಲಿ ಆ ನಿದ್ದೆ ಮೂಡಲ್ಲಿ ಇರ್ತೀವಲ್ಲ, ಸೊ ಅಷ್ಟೇ ಎನರ್ಜಿ ಇರಲ್ಲ. ಹಾಗಾಗಿ ಇವಾಗ ಹೋಗಿ ಆ ಕೆಲಸನೆಲ್ಲ ಮುಗಿಸ್ಕೋಬೇಕು. ಎಷ್ಟು ಬ್ಯುಸಿ ಆಗಿದ್ದೀನಿ ಅಂದರೆ ವಿಡಿಯೋ ಎಷ್ಟು ವ್ಲಾಗ್ಸ್ ಇದೆ ಅಪ್ಲೋಡ್ ಮಾಡೋದಕ್ಕೆ, ಬಟ್ ಟೈಮೇ ಸಾಕಾಗ್ತಾ ಇಲ್ಲ ನನಗೆ ಅಪ್ಲೋಡ್ ಮಾಡೋದಕ್ಕೆ. ನನಗೆ ಇದೇ ಬ್ಯುಸಿ ಆಗೋಗ್ಬಿಟ್ಟಿದ್ದೀನಿ, ಟೈಮೇ ಸಿಗ್ತಾ ಇಲ್ಲ. ಈವೆನ್ ನನ್ಗೆ ಲಂಚ್ ಮಾಡಿರ್ತೀನ ಇಲ್ವಾ ಅದು ಕೂಡ ನಂಗೆ ನೆನಪಾಗಲ್ಲ. ಈ ನಡುವೆ ಮಕ್ಕಳನ್ನ ಕೂಡ ನಾನು ಸ್ಕೂಲ್ ಕರ್ಕೊಂಬರಕ್ಕೆ ಹೋಗ್ತಾ ಇಲ್ಲ, ಅಕ್ಕ ಹೋಗ್ತಾರೆ, ಅವ್ರು ಕರ್ಕೊಂಡು ಬರ್ತಾರೆ. ಅದು ನನಗೆ ಅದ್ರದ್ದು ಏನೂ ಟೆನ್ಷನ್ ಇಲ್ಲ. ಅವ್ರಿಗೂ ಒಂದು ಮೊದಲೇ ಹೇಳ್ಬಿಟ್ರೆ, ಇನ್ಫಾರ್ಮ್ ಮಾಡಿಬಿಟ್ರೆ ಅವ್ರು ಕರ್ಕೊಂಬರ್ತಾರೆ, ಇಲ್ಲಾಂದರೆ ನನ್ನ ಹಸ್ಬೆಂಡ್ ಇದ್ದರೆ ಅವರು ಕರ್ಕೊಂಬರ್ತಾರೆ. ಸೊ ಇವಾಗ ಮನೆಗೆ ಹೋಗಿ ಬೇಗ ಬೇಗ ಪ್ಯಾಕಿಂಗ್ ಎಲ್ಲ ಮುಗಿಸಿ ಸ್ವಲ್ಪ ಬೇಗ ಮಲಗಿಸ್ಬಿಡ್ಬೇಕು ಮಕ್ಕಳಿಗೆ. ಸೊ ಆವಾಗ ಸ್ವಲ್ಪ ಮಕ್ಳು ನಿದ್ದೆ ಮೂಡಿಂದ, ನನ್ನ ಮಕ್ಳು ಏನು ಆ ಥರದ್ದೇನು ಇರಿಟೇಷನ್ ಇಲ್ಲ, ಯಾವಾಗ ಎಬ್ಸಿದ್ರು ಎದ್ದೊಳ್ತಾರೆ, ಫ್ರೆಶ್ ಅಪ್ ಆಗ್ತಾರೆ, ಸ್ನಾನ ಮಾಡ್ತಾರೆ, ಎಲ್ಲ ಆ್ಯಕ್ಟಿವ್ ಆಗಿರ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ಆದ್ರೂ ಸ್ವಲ್ಪ ಬೇಗ ಮಲಗಿಸಿದ್ರೆ ಟ್ರಾವೆಲಿಂಗಲ್ಲಿ ನನ್ನ ಮಗಳು ಮಲಗ್ಬಿಡುತ್ತೆ, ಅದೊಂಥರ ಕುಂಕರ್ಣಿ. ನನ್ನ ಮಗ ಸ್ವಲ್ಪ ನಿದ್ದೆ ಕಡಿಮೆನೆ, ಅದಕ್ಕೆ ಅವನೊಂದು ಸ್ವಲ್ಪ ಚೆನ್ನಾಗಿ ಮಲಗಿಸ್ಬಿಟ್ರೆ. ಮತ್ತು
ನೇಮ್ ಏನಿಲ್ಲಲ್ಲ ಹಿಂದೆ?
ಏನೇಮ್ಮ ಇಲ್ಲ.
ಹೌದಾ?
ತಿರುಪತಿಯಲ್ಲಿ ನೀವು ಕಾರ್ ಮೇಲೆ ಈ ಹೀರೋ ಹೆಸ್ರುಗಳೆಲ್ಲ ಹಾಕೊಂಡು ಹೋದ್ರೆ ಅಲೋ ಮಾಡಲ್ಲ, ಎಲ್ಲ ರಿಮೂವ್ ಮಾಡಾಕ್ ಬಿಡ್ತಾರೆ.
ಹಲೋ,
ಯಾವ ಹೀರೋ ಹೆಸ್ರುನು ಹಾಕೋದಕ್ ಬಿಡಲ್ಲ.
ಹಾಕ್ಬೇಕಪ್ಪ, ಫುಲ್ ನಿಲ್ಲಲ್ಲಿತ್ತ ನೀನು.
ಸೊ ಇವಾಗ ಪೆಟ್ರೋಲ್ ಇಲ್ಲ ಅಂತೆ ಗಾಡಿಯಲ್ಲಿ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ.
ಪೆಟ್ರೋಲ್, ಡೀಸೆಲ್
ಇದು ಡೀಸೆಲಾ? ಓಕೆ, ಡೀಸೆಲ್ ಹಾಕ್ಸ್ಕೊಂಡು ಹೋಗು.
ನೋಡಿ,
ಈ ಗಾಡಿಯಲ್ಲಿ ಸ್ಪೇಸ್ ಎಷ್ಟು ಚೆನ್ನಾಗಿದೆ ನೋಡಿ, ಸಿಕ್ಕಾಪಟ್ಟೆ ಸ್ಪೇಸ್ ಇದೆ.
ಇಲ್ಲೈತೆ ಹಿಂದೆ ಒಂದು, ಇನ್ನೊಂದು.
ನಮ್ಗೆ ನೀಟಾಗಿ ಕಾಣಿಸುತ್ತೆ.
ಅದಕ್ಕೆ ಯಾಕೆಂದ್ರೆ ನಾವೇ ಆಗಿದ್ರೆ ಹೋಗಿ ಬರ್ಬೋದಿತ್ತು. ಅಜ್ಜಿ ಮತ್ತೆ ನವೀನಣ್ಣ ಅವ್ರ ಅಮ್ಮ ಇದಾರಲ್ಲ, ಏಜ್ ಆಗಿದೆ ಇಬ್ರಿಗೂನು, ಸ್ವಲ್ಪ ಫ್ರೀಯಾಗಿ ಹೋಗಿ ಬರ್ಬೇಕು ಅಂತ ಅಂದ್ಬಿಟ್ಟು ಈ ಗಾಡಿನ ತಗೊಂಡಿದ್ದು, ಈಸ್ಕೊಂಡಿದ್ದು. ಪಾಪ ಏನು ಹೇಳ್ದಂಗೆ ಕೊಟ್ಟ, ಒಂದ್ ಮಾತು ಬಾಕ ತಗೊಂಡೋಗು, ನಿನ್ಗಂತೀನ ನಿನ್ಗಿಲ್ಲ ಅಂತೀನ ಅಂತ ಅಂದ. ಸೊ ಹಾಗೆ ಖುಷಿ ಆಯ್ತು ಅವ್ನು ಹೇಳಿದ ತಕ್ಷಣ. ಪಾಪ ಯಾರು ಆ ಥರ ಹೇಳಲ್ಲ, ಏನಾದ್ರೂ ಒಂದು ರೀಸನ್ ಹೇಳ್ತಾರೆ, ನಾವಿರಲ್ಲ ಅದು ಇದು ಅಂತ. ಪಾಪ ಕೇಳಿದ ತಕ್ಷಣ ಅಕ್ಕ ಬಾ, ನಿಂಗೆ ಯಾವಾಗ ಬೇಕು ಗಾಡಿ ಇರುತ್ತೆ, ಬಂದು ಯಾವಾಗ ಬೇಕೋ ಎತ್ಕೊಂಡು ಹೋಗು ಅಂತ ಅಂದ. ಅದು ಒಂಥರ ಖುಷಿ ಆಗುತ್ತೆ.
ತಮ್ಮ ಥರನೇ ಅವಳು. ನನ್ಗೆ ಲೋಕಿ ಎಷ್ಟು ಕ್ಲೋಸ್ ಅಂತ ಗೊತ್ತಲ್ವಾ? ಸೊ ಅವ್ರ ತಮ್ಮ ನನಗೂ ತಮ್ಮನೇ. ಸೊ ಹಾಗೆ.
ಆ್ಯಂಡ್ ಈ ಏರಿಯಾ ಬಂದು ನಾನು ಮದುವೆಗೆ ಮುಂಚೆ, ಅಂದರೆ 11 ಇಯರ್ಸ್ ಬ್ಯಾಕ್ ನಾನು PGಯಲ್ಲಿದ್ದೆ. ಸೊ ಆವಾಗ ಇದ್ದಿದ್ದ ಏರಿಯಾ ಇದು. ಇಲ್ಲಿ ಬಂದಾಗ ನನಗೆ ಪ್ರತಿಯೊಂದು ಕ್ಷಣನೂ ನೆನಪಾಗುತ್ತೆ. ಆವಾಗ ನಾವೆಷ್ಟು ಕಷ್ಟದಲ್ಲಿದ್ವಿ, ಯಾರು ನಮ್ಮ ಜೊತೆ ಯಾರೂ ಇರಲಿಲ್ಲ, ಒಂಟಿ ಜೀವನ. ಆವಾಗ ನಾವು ಏನೆಲ್ಲ ಸ್ಟ್ರಗಲ್ಸ್ನ ಅನುಭವಿಸಿದ್ವಲ್ಲ, ಅದೆಲ್ಲನೂ ನಂಗೆ ನೆನಪಾಗ್ತಿತ್ತು.
3,000. 0 3000.
ಹಾಗೆ ಇಲ್ಲಿ ಬಂದು ಡೀಸೆಲ್ ಹಾಕ್ಸ್ಕೊಂಡು ಮನೆಗೆ ಹೋಗಿ ಟೂ ವೀಲರ್ ತೊಗೊಂಡು ನನ್ನ ಮಗಳನ್ನ ಕರ್ಕೊಂಡು ಬರೋಣ ಅಂತ. ಯಾಕೆಂದರೆ ಇಲ್ಲಿ ಪಾರ್ಕಿಂಗ್ ಎಲ್ಲ ಕಷ್ಟ ಆಗುತ್ತೆ. ಹಾಗಾಗಿ ಮನೆಗೆ ಹೋಗಿ ನನ್ನ ಮಗಳನ್ನ ಕರ್ಕೊಂಡು ಬಂದೆ. ಯಾಕೆಂದರೆ ನನ್ನ ಮಗಳಿಗೆ ಇವತ್ತು ಒಂದು ಸಿಲ್ವರಲ್ಲಿ ಚೈನ್ ಇಸ್ಕೊಡೋಣ ಅಂತ. ಡೈಲಿ ಯೂಸ್ಗೆ ಗೋಲ್ಡ್ ಹಾಕೋದಕ್ಕೆ ಸ್ವಲ್ಪ ಭಯ ಆಗುತ್ತೆ, ಎಲ್ಲಾದರೂ ಮಿಸ್ ಮಾಡ್ಕೊಂಬಿಡುತ್ತೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಇನ್ನೂ ಚಿಕ್ಕ ಹುಡುಗಿ ಅಲ್ವಾ? ಅದು ಅಲ್ಲದೆ ಸ್ಕೂಲಲ್ಲೆಲ್ಲ ಗೋಲ್ಡ್ ಎಲ್ಲ ಅಲೋ ಮಾಡಲ್ಲ. ಸೊ ಹಾಗಾಗಿ ರೆಗ್ಯುಲರ್ ಯೂಸ್ಗೆ ಒಂದು ಸಿಲ್ವರಲ್ಲಿ ಇರಲಿ ಅಂತ ಅಂದ್ಬಿಟ್ಟು ಒಂದು ಚೈನ್ ಹಾಗೆ ಲಾಕೆಟ್ನ ತಗೊಳ್ತಾ ಇದ್ದೀನಿ. ಸಿಲ್ವರ್ ರೇಟ್ ಕೂಡ ಎಷ್ಟು ಜಾಸ್ತಿ ಆಗಿದೆ ಅಂತಂದರೆ, ಬರೀ ಒಂದು ಚೈನ್ ಹಾಗೆ ಲಾಕೆಟ್ ತಗೊಂಡೆ ನನ್ನ ಮಗಳಿಗೆ, ಬರೀ ಅದೆರಡಕ್ಕೇನೆ 1,500 ಆಯಿತು. ಹಾಗೆ ಅಲ್ಲಿ ಇಸ್ಕೊಂಡು ನೆಕ್ಸ್ಟು ನನ್ನ ಹಸ್ಬೆಂಡ್ಗೆ ಇಲ್ಲಿ ರೆಡ್ ಕೋರ್ಟಿಗೆ ಬಂದಿದ್ದೀವಿ. ಅವ್ರು ಯಾವುದೋ ವಾಟ್ಸಪ್ ಗ್ರೂಪಲ್ಲಿ ಸ್ಲಿಪ್ಪರ್ ಕಳಿಸಿದ್ರಂತೆ ಕ್ರಾಸದು.
10 ಅದು
ಸೊ ಅದು ಸ್ಲಿಪ್ಪರ್ ಬೇಕು ಅಂತ ಅಂದ್ಬಿಟ್ಟು ಅವರು ಇಲ್ಲಿಗೆ ಬಂದಿದ್ದಾರೆ.
9. ಹಾಂ, ಕೊಡಿ.
ಸೊ ಇದು ಒಂದು ಪೇರ್ ಬಂದು 1000 ರುಪೀಸು, 1200 ರುಪೀಸು ಏನೋ ಇದೆ. ಸೊ ಹಾಗೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಡ್ರೆಸ್ ಕಲೆಕ್ಷನ್ಸ್ ಕೂಡ ನೋಡ್ಕೊಳ್ತಾ ಇದ್ದಾರೆ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ, ತುಂಬ ಕಂಟಿನ್ಯೂ ಮಾಡೋಕ್ಕೋಗಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ತಿರುಪತಿ ವ್ಲಾಗ್ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಟ್ರಾವೆಲಿಂಗ್ ವ್ಲಾಗ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಮರಿದಿರ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.